ನೈಸ್.
ಒಂದು ಅರ್ಥದಲ್ಲಿ ಕಾಣುವಾಗ ಪರೀಕ್ಷಿತ್ ರಾಜನಿಗೆ ನಿಜವಾಗಿಯೂ ಶೃಂಗಿ ಶಾಪ ಕೊಟ್ಟದ್ದಲ್ಲ, ಭಗವಂತನೇ ಶೃಂಗಿಯ ಮೂಲಕ ಈ ಶಾಪವನ್ನು ಕೊಡಿಸ್ತಿದ್ದು. ಇಲ್ಲವಾಗಿದ್ದಲ್ಲಿ ಈ ಪವಿತ್ರವಾದಂತಹ ಈ ಭಾಗವತವನ್ನು ನಮ್ಮಂತಹ ಪಾಪರ ಪಾಮರರಿಗೆ ಅಥವಾ ಅವನಿಗೂ ಕೂಡ ಈ ಕೃಷ್ಣ ಜಪ ಅಥವಾ ಇಡೀ ಜೀವನದ ಪ್ರಾರಂಭ ಕೊನೆಯ ಎಲ್ಲ ಈ ಕೃಷ್ಣ ಜಪ ಎನ್ನುವಂಥದ್ದು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಕೊನೆಯಲ್ಲಿ ಅವರಿಗೆ ಮೋಕ್ಷ ಸಿಕ್ಕಿದೆಯೇ ಪರೀಕ್ಷಿತನಿಗೆ? ಸಾಕು, ಇದಕ್ಕಿಂತ ದೊಡ್ಡ ಇನ್ನು ಬೇರೆ ಏನು ಬೇಡ ಅವರಿಗೆ. ಭಗವಂತ ಎಲ್ಲವನ್ನು ಕೊಟ್ಟಿದ್ದಾನೆ. ಇದರ ಮಟ್ಟಿಗೆ ಏನು ಹೇಳಲಿಕ್ಕಿಲ್ಲ. ಪರೀಕ್ಷಿತ ನಿಜವಾಗಿ ಪುಣ್ಯಾತ್ಮ. ಇದನ್ನೇ ಹೇಳುವುದು, ಕೆಟ್ಟದ್ದಾಗುವುದು ಒಳ್ಳೆಯದಕ್ಕೆ, ಕೆಲವೊಮ್ಮೆ ಅವನಿಗೆ ಶಾಪ ತಗೊಂಡದ್ದು ಒಳ್ಳೆಯದಕ್ಕೆ ಆಯಿತು. ನನ್ನ ಅಭಿಪ್ರಾಯ ಹೇಗೆ ಸರ್?
ಏವಮಪ್ಯಶುಭಂ ಕರ್ಮ ನ ಭೂತನ್ನ ಭವಿಷ್ಯತಿ ಅಂತ ವೇದವ್ಯಾಸರ ಘೋಷಣೆ. ಲೋಕದಲ್ಲಿ ಒಂದು ಹಾಳಾಗುವುದು ಅಂತಲೇ ಇಲ್ಲ ಅಂತ. ಯಾಕೆ ಅಂದರೆ ನಾನು ಮಾಡಿದೆ ಎನ್ನುವುದು ಸರಿ, ನಾನೇ ಮಾಡಿದೆ ಎನ್ನುವುದು ತಪ್ಪು. ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂಚೈವ ಅತ್ರ ಪಂಚಮಂ ಅಂತ ಇದು ಕೃಷ್ಣನ ವಾಕ್ಯ. ಐದು ಸೇರಿದಾಗ ಕೆಲಸ ಆಗ್ತದೆ, ದೇವರಿಲ್ಲದಿದ್ದರೆ ಕೆಲಸ ಆಗುವುದಿಲ್ಲ. ದೇವರ ಸಂಕಲ್ಪ ಉಂಟಾ? ಓಕೆ. ಹಾಗಾದರೆ ದೇವರ ಸಂಕಲ್ಪ ಇದ್ದರೆ ಅದು ಹಾಳಲ್ಲ, ಅದು ಗ್ಯಾರಂಟಿ ಸರಿಯೇ. ಆದ್ದರಿಂದ ಏವಮಪ್ಯ ಶುಭಂ ಕರ್ಮ ನಭೂತನ್ನ ಭವಿಷ್ಯತಿ ಅಂತ ವೇದವ್ಯಾಸರು ಘೋಷಣೆ ಮಾಡಿದರು. ಲೋಕದಲ್ಲಿ ಆಗುವುದು ಯಾವುದು ಹಾಳಲ್ಲ, ಆದರೆ ಒಬ್ಬನಿಗೆ ಹಾಳಾಗಿ ಅಂತ ಕಾಣ್ತದೆ, ಇನ್ನೊಬ್ಬನಿಗೆ ಅದರಿಂದ ಒಳ್ಳೆಯದಾಗ್ತದೆ. ಅವನಿಗೆ ಹಾಳಾಗದೆ, ಈಗ ನೋಡಿ, ಎಲ್ಲರಿಗೂ ಲಾಸ್ ಆಗದೆ ಅಂಗಡಿಯಲ್ಲಿ ಲಾಭ ಆಗುವುದು ಹೇಗೆ? ಇವತ್ತೆಲ್ಲ ಅಂಗಡಿ ತೆರೆದೇ ಉಂಟಾದರೆ ಕೆಲವರು ಬರ್ಕೊಳ್ತಾರೆ since twenty five years, since sixty years ಎಲ್ಲ ಅಂತ. ಅಷ್ಟು ಸಮಯದಿಂದ ಅವರು ಬದುಕಿ ಅವರ ಮನೆ ಮಂದಿ ಎಲ್ಲ ಮಾಡ್ತಾ ಇದ್ದಾರಾದರೆ ಹಾಗಾದರೆ ಆ ಊರಿನವರು ದಿನ ಬೋಳಾಗ್ತಾನಿದ್ದಾರೆ ಅಂತಲೇ ಅರ್ಥ. ಅವರಿಗೆ ಲಾಸ್ ಆಗದಿದ್ರೆ ಇಲ್ಲ, ನಾವನಿಗೆ ಲಾಭ ಆಗದೆ ಇಲ್ಲಿ ಕಲ್ಲು ಬಿಸಾಡ್ಲಿಕ್ಕೆ ಉಂಟಾ? ಇಲ್ಲ. ಅಷ್ಟು ಜನರ ಕ್ಷೇಮವನ್ನು ಅವನು ನೋಡಿಕೊಂಡು ಮಾಡ್ತಾನೆ. ಆದರೆ ನಾವೆಲ್ಲ ಕಾಂಟ್ರಿಬ್ಯೂಟೆಡ್. ಅವನ ಅಂಗಡಿಗೆ ಸೊತ್ತಿಗೆ ನೀನು ತರಿಸು, ನೀನು ಒದ್ದಾಡು, ನೀನು ನೋಡಿಕೋ. ನಾನು ಎಷ್ಟೋ ಸರ್ತಿ ಒಂದು ಕುಂಬಳಕಾಯಿ ಒಂದು ಸೌತೆಕಾಯಿ ತಿನ್ನುವಾಗ ಯೋಚನೆ ಮಾಡೋದು, ತುಂಬ ಸರ್ತಿ ನನಗೆ ಕಣ್ಣೀರು ಬರ್ತದೆ, ಅಬ್ಬಾ ರೈತ ಎಷ್ಟು ಕಷ್ಟಪಟ್ಟಿರ್ತಾನೆ ನಿಜವಾಗಿ ಸಿನ್ಸಿಯರ್ಲಿ. ಹತ್ತಿಪ್ಪತ್ತು ರೂಪಾಯಿಗೆ ಒಂದು ಸೌತೆ ಒಂದು ಕುಂಬಳಕಾಯಿ ಫಾರಿನಲ್ಲಿ ನೋಡಿದೆ ನಾನು. ಅಲ್ಲೇ ಆ ಪಾಪ್ಕಿನ್ಸ್ ಎಲ್ಲ ಇಟ್ಟಿದ್ದಾನೆ, ಅಲ್ಲೇ ಟೋಕನ್ ಹಾಕ್ಲಿಕ್ಕೆ ಬರೆದಿದ್ದಾನೆ, ಆನ್ ಮಾಡಿದರೆ ಆಯಿತು, ಪೇ ಮಾಡಿದರೆ ಆಯಿತು, ತೊಗೊಂಡೋಗ್ಲಿ, ಮಾರಾಟಗಾರನೇ ಇಲ್ಲ ಅಲ್ಲಿ, ಪರ್ ಪೀಸ್ ಇಷ್ಟು ಬರೆದಿದ್ದಾನೆ. ನಾನು ಕಣ್ಣಾರೆ ನೋಡಿದ್ದನ್ನೆಲ್ಲ.
ಹಾಗೆ ಇವರು ಪಾಪ ಕಷ್ಟಪಟ್ಟು ಬೆಳಿಗ್ಗಿಂದ ಸಂಜೆವರೆಗೆ ಅದನ್ನು ಸಂತೆಯಲ್ಲಿ ಮಾರಾಟ ಮಾಡಿ, ಆ ಮನೆಯಲ್ಲಿ ಅದನ್ನು ದುಡಿದು ತಂದು ನೀರಾಕಿ ಎಲ್ಲ ಎಷ್ಟು ಕಷ್ಟಪಡ್ತಾನೆ, ಇಪ್ಪತ್ತು ರೂಪಾಯಿಗೆ ಅದು ತಿನ್ನಬಹುದಾ ಅಂತ ಯೋಚನೆ ಬರುತ್ತೆ. ಅಷ್ಟರಲ್ಲಿ ಸತ್ಯ ವ್ಯಾಲ್ಯೂಯೇಟ್ ಮಾಡುವಾಗ ನಮಗೆ, ನಾವು ಶ್ರೀಮಂತಿಗೆ ಪ್ರಶ್ನೆ ಇಲ್ಲ, ಅವನ ಕೆಲಸ ನೋಡಿದರೆ, ಸರ್ವೀಸ್ ನೋಡಿದರೆ ಬಹಳ ಕಷ್ಟ ಕಾಣ್ತದೆ. ಹಾಗಾಗಿ ಕಷ್ಟಪಡದೆ ಇಷ್ಟ ಆಗುವುದಿಲ್ಲೇ ಇಲ್ಲ, ಎಲ್ಲಿಯಾದ್ರೂ ಒಂದು ಕಡೆ ಆಗಬೇಕು. ಆದರೆ ಅದು ಕಷ್ಟ ಎನ್ನುವುದು ಮತ್ತೊಬ್ಬರ ಲಾಭಕ್ಕಾದರೆ, ಅಮ್ಮ ನಿದ್ದೆ ಬಿಡ್ತಾಳೆ, ತೊಟ್ಟಿಲು ತೂಗ್ತಾಳೆ ರಾತ್ರಿ ಬೆಳಗಿನ ಒಳಗೂ ಸಹ, ಕೈ ನೋವು ಮರುದಿನ ಹೇಳ್ತಾಳೆ ಕೂತ್ಕೊಂಡು, ಅನ್ನಕ್ಕೆ ಸಟ್ಟು ಆಗುವಾಗ ಕೈ ನೋವು ಆಗ್ತದೆ ಅವಳಿಗೆ, ಆದರೆ ಬಿಡ್ತಾಳ? ಹಾಗೆ ದೇವರು ನಮ್ಮನ್ನು ಬ್ರಹ್ಮಾಂಡ ಎನ್ನುವ ಈ ತೊಟ್ಟಿಲಲ್ಲಿ ತೂಗಿ ಇಡೀ ದಿನ ಜೋಜು ಹಾಕ್ತಾ, ಆದರೆ ನಾವು ಮತ್ತೆ ನಾಳೆ ನಮ್ಮ ತ್ವಮೇವ ಮಾತಾ ಚ ಪಿತಾ ತ್ವಮೇವ ಅನ್ನುವ ದೇವರನ್ನು ಅಸಡ್ಡೆಯಾಗಿ ವೃದ್ಧಾಶ್ರಮಕ್ಕೆ ಕಳಿಸಿದ್ರೆ ಎಷ್ಟೇ ಸಿಹಿ ಆಗೋದಿಲ್ಲ. ಹಾಗಾಗಿ ಎಲ್ಲ ಒಳ್ಳೆಯದಾಗತ್ತೆ ಎನ್ನುವುದು ಸತ್ಯ. ಪರೀಕ್ಷಿತ ಬೇಜೆ ಖಗೇಂದ್ರ ಧ್ವಜಪಾದ ಮೂಲಂ ಮಾತು ಬಂದಿದೆ. ಪರೀಕ್ಷಿತ ಎಲ್ಲಿ ಹೋದ ಅಂದರೆ ಖಗೇಂದ್ರ ಧ್ವಜ, ಗರುಡಧ್ವಜನ ಪಾದ ಮೂಲಕ್ಕೆ ಸೇರಿದ್ದಾನೆ ಅಂತ. ಹಾಗಾಗಿ ಅವನ ಪ್ರಶ್ನೆ ಎಲ್ಲ ಮೋಕ್ಷದ ಮಾತೇ ಅಲ್ಲಿ ಬಂದಿದೆ. ಆದರೆ ಮೋಕ್ಷಕ್ಕೆ ಹೋಗುವುದಂದಾಗ ಬ್ರಹ್ಮದೇವರೊಟ್ಟಿಗೆ ಹೋಗಲಿಕ್ಕೆ ಇನ್ನೊಂದು ಐವತ್ತು ವರ್ಷ ಬ್ರಹ್ಮದೇವರ ಲೆಕ್ಕಾಚಾರದಲ್ಲಿ ಕಳಿಬೇಕು, ಕಾಯಬೇಕು. ಅಂದರೆ ಬ್ರಹ್ಮದೇವರಿಗೆ ಒಂದು ನಿಮಿಷ, ನಮ್ಮದು ನಮ್ಮ ಒಂದು ನಿಮಿಷ, ನಮ್ಮ ಒಂದು ಸೆಕೆಂಡ್ ಅಂದರೆ ಬ್ರಹ್ಮದೇವರ ನಮ್ಮ ಒಂದು ಲಕ್ಷ ವರ್ಷಕ್ಕೆ ಬ್ರಹ್ಮದೇವರಿಗೆ ಒಂದು ಸೆಕೆಂಡ್ ಅಷ್ಟೆ. ಹಾಗೆ ಐವತ್ತು ವರ್ಷ ಕಾಯಬೇಕು. ಇದೆಲ್ಲ ಲೆಕ್ಕಾಚಾರ ಬೇರೆ. ನಮ್ಮ ಒಂದು ಅವನ ಒಂದು ಸೆಕೆಂಡ್ ಅಂದರೆ ನಮ್ಮ ಒಂದು ವರ್ಷ ಒಂದು ಲಕ್ಷ ವರ್ಷ ಅಷ್ಟೇ. ಆ ನಂತರ ಅವನ ಮೋಕ್ಷ ಅಂದರೆ ಇನ್ನು ಬರುವುದಿಲ್ಲ, ಈ ಸಂಕಟಕ್ಕೆ ಬೀಳೋದಿಲ್ಲವ, ಪುನಃ ಮಾತೃಗರ್ಭ ಪ್ರವೇಶ ಅದಿಲ್ಲ ಅವನಿಗೆ. ಇನ್ನೇನು ಮಾಡಿದ್ರು ಅವನು ದೇವರು ಮಾಡಿದ ನಾಮಸ್ಮರಣೆಗೆ ಫುಲ್ ಅವನಿಗೆ ಜಾಯ್, ಆನಂದದ ಉದ್ಧಾರ, ಉದ್ಗಾರವನಿಗೆ, ಉದ್ರೇಕ ಅವನಿಗೆ. ಇದು ಇಷ್ಟು ವಿಷಯ. ಸರಿ, ಮತ್ತೆ ಪ್ರಶ್ನೆಗಳಿದ್ರೆ ಒಳ್ಳೆ ತಂತ್ರಿಗಳು ಒಳ್ಳೆ ಪ್ರಶ್ನೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಶ್ರೀಶ ತಂತ್ರಿಗಳನ್ನು ನಾನು ಮಧ್ಯೆಯಲ್ಲಿ ಅಪ್ರಿಸಿಯೇಟ್ ಮಾಡ್ತೇನೆ. Good nice. ಅವ್ರು ಬೇಡ ಎಂತ ಗೊತ್ತಿಲ್ಲ ಆಚಾರ್ಯ ಕೇಳ್ತಾರೆ, ಬನ್ನಿ ಬಾ ಅಂತ ಹೇಳಿದೆ ನಾನು. ಹಾಗಾಗಿ ಓಕೆ, ನೈಸ್, ಕಮ್.
ಆಚಾರ್ಯ.